ಸೊ ನೋಡಿ ಗಾರಿಗೆ. ಒಂಚೂರು ಚೆನ್ನಾಗಿದೆ. ನನ್ನ ದುಶ್ಮನ್ ಬಂದ, ನಾನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ. ನಿಜವಾಗ್ಲೂ ಹೇಳ್ತೀನಿ, ಹಲಸಿನ ಹಣ್ಣು ಸಿಕ್ಕರೆ ಈ ರೆಸಿಪಿ ಗೊತ್ತಿಲ್ಲದವರು ಮಸ್ಟ್ ಟ್ರೈ. ಫಸ್ಟೇ ಹೇಳ್ತೀನಿ, ಎಣ್ಣೆಲಿ ಬಿಟ್ಟಾಗ ಏನೋ ಒಂಥರ ಮುದ್ದೆ ಮುದ್ದೆ ಅಂಟ್ಕೊಳ್ಳೋ ಥರ ಆಗುತ್ತೆ. ಹಂಗಂತೇಳಿ ಬಿಸಕ್ಕೆ ಹೋಗ್ಬೇಡಿ, ಅದು ಹಂಗೆ ಆಮೇಲೆ ಸರಿಯಾಗುತ್ತೆ. ಓ ದೊಡ್ಡ ಮೋಡ ಆಗಿದೆ. ಸೊ ಲೈಟಾಗಿ ಮಳೆ ಬರ್ತಾ ಇದೆ, ಗಾಳಿ ಚೆನ್ನಾಗಿ ಬೀಸ್ತಾ ಇದೆ. ಸೊ ಈ ಮಳೆಗೆ ಬಿಸಿ ಬಿಸಿ ಹಲಸಿನ ಹಣ್ಣಿನ ಗಾರಿಗೆ ಮಾಡೋಣ. ಸೊ ರೆಸಿಪಿ ತೋರಿಸ್ತೀನಿ ಬನ್ನಿ. ನೋಡಿ, ಹಲಸಿನ ಹಣ್ಣು ತೊಗೊಂಡಿದ್ದೀನಿ ಆಯಿತಾ. ಎಲ್ಲ ಬೀಜ ಎಲ್ಲ ತೆಗೆದು ಕ್ಲೀನಾಗಿ ತೊಳ್ಕೊಂಡೆಲ್ಲ ತೊಗೊಂಡಿದ್ದೀನಿ. ಸೊ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡೋಣ. ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಮೊದಲೇ ಹೇಳ್ತಿದ್ದೀನಿ, ನೀರು ಹಾಕಬೇಡಿ, ಹಾಗೆ ರುಬ್ಕೊಳ್ಳಿ. ನೀರು ಹಾಕಿದರೆ ಮತ್ತೆ ಗಾರಿಗೆ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನೀರು ಹಾಕದೆ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ ಇದನ್ನ. ಇಷ್ಟು ಸಾಕಾಯ್ತಾ? ಸ್ವಲ್ಪ ಲೈಟಾಗಿ ತರಿ ತರಿಯಾಗಿದೆ. ಸೊ ಇಷ್ಟು ಸಾಕು, ಏನಾಗಲ್ಲ. ಇಷ್ಟಿರುವಾಗಲೇ ಸಾಕು, ಆಫ್ ಮಾಡಿಬಿಡಿ ಮಿಕ್ಸಿ ಜಾರ್ನ. ರುಚಿಗೆ ಸ್ವಲ್ಪ ಇದು ಅಲ್ಲಲ್ಲೇ ತಿನ್ನುವಾಗ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ಮಜಾ ಆಗುತ್ತೆ. ಸೊ ಅದಕ್ಕೋಸ್ಕರ ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾ ಇದ್ದೀನಿ. ಸೊ ಕಾಳು ಮೆಣಸು ಅಂತ ಹೇಳ್ತಾರಲ್ಲ, ಸೊ ಇದನ್ನ ಗುದ್ದಿ ಹಾಕಬೇಕು, ಹಿಂಗೆ ಇಡೀ ಇಡೀ ಹಾಕಬೇಡಿ. ಸೊ ನಾನು ಇದನ್ನ ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕ್ತೀನಿ. ನೀವು ಗ್ರೈಂಡ್ ಮಾಡೋದ್ರೆ ಹಾಕ್ಬೋದು, ಇಲ್ದಿದ್ರೆ ಹಾಗೆ ಪುಡಿ ಮಾಡೋದ್ರೆ ಹಾಕ್ಬೋದು. ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಹಾಕಿದ್ದೀನಿ ಕಾಳು ಮೆಣಸಿದು. ಸೊ ನೋಡಿ, ಮಾಡ್ತಾ ಇರೋದು ರವೆಯಿಂದ ಆಯ್ತಾ, ಅಂದರೆ ಕಣ್ವ ರವೆ, ಉಪ್ಪಿಟ್ಟಿನ ರವೆ ಏನಾರು ಹೇಳ್ತಾರಲ್ಲ, ನೀವೇನು ಹೇಳ್ತೀರೋ ಗೊತ್ತಿಲ್ಲ ನನಗೆ. ಸೊ ಗೋಧಿ ರವೆ ಅದೇ ಇದರಿಂದ ಮಾಡ್ತಾ ಇರೋದು ನಾನು. ಕೆಲವರು ಅಕ್ಕಿ ರುಬ್ಬಿನೂ ಮಾಡ್ತಾರೆ. ಸೊ ನಾನು ಇದರ ಕ್ವಾಂಟಿಟಿಗೆ ತಕ್ಕಂತೆ ನಾನು ಇದನ್ನ ಆ್ಯಡ್ ಮಾಡಿ ಮಾಡ್ತೀನಿ. ನಾನು ಕಲಸುವಾಗ ಏನು ಗೊತ್ತಾ, ನಮಗೆ ಒಳ್ಳೆ ಹಿಂಗೆ ಹಿಂಗೆ ಎಣ್ಣೆಲಿ ಹಿಂಗೆ ಪಕೋಡ ಬಿಡ್ತೀವಲ್ಲ, ಆ ಥರ ಆಗಬೇಕು. ಸೊ ಇದನ್ನ ಕಲಿಸ್ಕೊಳ್ಳಿ. ಇನ್ನು ಇದಕ್ಕೆ ಕೆಲವು ಐಟಮ್ ಇದೆ ಆ್ಯಡ್ ಮಾಡೋಕ್ಕೆ. ಫಸ್ಟ್ ಇದು ಚೆನ್ನಾಗಿ ನೆನಿಬೇಕು ಅಲ್ಲ. ಆ ಮಿಶ್ರಣಕ್ಕೆ ಇಷ್ಟೆಲ್ಲ ಆ್ಯಡ್ ಮಾಡಬೇಕು. ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಯಾವುದು ಸ್ವೀಟ್ ಮಾಡಲಿ ಅಷ್ಟೇ, ಸ್ವಲ್ಪ ಉಪ್ಪು ಹಾಕಿದ್ರೇ ಏನೋ ಒಂದು ಸ್ವಲ್ಪ ರುಚಿ. ಹಾಗೆ ಒಂದು 4 ಏಲಕ್ಕಿ, ಒಂದು ತುಂಡು ಬೆಲ್ಲ, ಸಣ್ಣ ತುಂಡು ಬೆಲ್ಲ ಆಯಿತಾ. ಯಾಕಂದರೆ ಹಲಸಿನ ಹಣ್ಣು ಸ್ವೀಟ್ ಇದ್ದರೆ ಬೆಲ್ಲ ಆ್ಯಡ್ ಮಾಡಬೇಕಂತೇನಿಲ್ಲ. ನಮ್ಮ ಹಲಸಿನ ಹಣ್ಣು ಯಾಕೋ ಸ್ವಲ್ಪ ಸಪ್ಪೆ ಇದೆ. ಸೊ ಆ ಕಾರಣ ಹಾಕಿ ನಾನು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಬನ್ನಿ ಇದನ್ನೆಲ್ಲ ಆ್ಯಡ್ ಮಾಡೋಣ. ಬೆಲ್ಲ ಫಸ್ಟು ಗುದ್ಕೊಳ್ಳೋಣ ಒಂದು ಕಲ್ಲಲ್ಲಿ. ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ನಾನು ಮೊದಲೇ ಹೇಳಿರೋ ರೀತಿ ಪಕೋಡ ಎಲ್ಲ ಬಿಡ್ತೀವಲ್ಲ ಎಣ್ಣೆಯಲ್ಲಿ, ಸೊ ಅದಕ್ಕೆ ಬರಬೇಕು. ಸೊ ಸ್ವಲ್ಪ ನೀರಾದರೆ ಸ್ವಲ್ಪ ರವೆ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಆಮೇಲೆ ಈ ಟೈಮಲ್ಲಿ ನೋಡಿ ಆಯಿತಾ, ಸ್ವೀಟ್ ಕಮ್ಮಿ ಆಗಿದ್ರೆ ಸ್ವೀಟ್, ಅಷ್ಟೇ, ಇದು ಜಾಸ್ತಿ ಏನು ನೋಡೋಕ್ಕಿಲ್ಲ, ಯಾಕಂದ್ರೆ ಹಲಸಿನ ಹಣ್ಣಿನ ಫ್ಲೇವರೇ ಬರ್ತಾ ಇರುತ್ತೆ. ನಿಮ್ಮ ಸ್ವೀಟಿಗೆ ತಕ್ಕಂಗೆ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಆಯ್ತಾ. ಇದು ಚೆನ್ನಾಗಿ ನೆನಿಬೇಕು, ಯಾಕಂದ್ರೆ ರವೆ ಅಲ್ವಾ. ಸೊ ಚೆನ್ನಾಗಿ ನೆನ್ಕೊಂಡು ಎಲ್ಲ ನೀರಿನ ಅಂಶ ಎಲ್ಲ ಎಳ್ಕೊಳ್ಳುತ್ತೆ ಆಯ್ತಾ. ಸಖತ್ತಾಗುತ್ತೆ ತಿನ್ನೋಕ್ಕೆ. ಮಕ್ಕಳಿಗಂತೂ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಯಾಕಂದ್ರೆ ಮಳೆ ಟೈಮಲ್ಲಿ ಹಲಸಿನ ಹಣ್ಣೆಲ್ಲ ಕೊಟ್ಟರೆ ಮಕ್ಕಳಿಗೆ ಶೀತ, ಜ್ವರ ಈ ಥರ ಎಲ್ಲ ಬರುತ್ತಲ್ವಾ. ಸೊ ಅದಕ್ಕೆ ಈ ಥರ ಮಾಡಿಕೊಟ್ರೆ ಏನೂ ಆಗಲ್ಲ. ನೋಡಿ, ನನಗೆ ಕರೆಕ್ಟಾಗಿದೆ ಹಿಂಗೆ ಬಿಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಹಂಗೆ ಜಾರ್ಕೊಂಡ್ಬಿಡುತ್ತೆ. ಒಳ್ಳೆ ತುಪ್ಪ ಹಾಕಿ ಕಲಸಿದೀವೇನೋ, ಎಣ್ಣೆ ಹಾಕಿ ಕಲಸಿದೇನೋ ಅಂತ ಆ ಥರ ಫೀಲ್ ಆಗ್ತಾ ಇದೆ. ಯಾಕಂದರೆ ಇದು ಹಲಸಿನ ಹಣ್ಣು ಅಲ್ವಾ. ಸೊ ಅದು ಚೆನ್ನಾಗಿ ನೋಡಿ ಒಳ್ಳೆ ಹೆಂಗೆ ಬಿಡುತ್ತೆ ಅಂತೇಳಿ ನೋಡಿ. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ನೆನೆಸಿಟ್ಟಿದ್ದೆ. ಸೊ ರವೆ ಒಳ್ಳೆ ನೆಂದಿದೆ. ಸೊ ಇವಾಗ ಇದನ್ನ ಎಣ್ಣೆಗೆ ಬಿಡೋಣ, ಗಾರಿಗೆ ಥರ. ಅಂದರೆ ಸಣ್ಣ ಸಣ್ಣ ಈ ಥರ ಹಿಂಗೆ ಉಂಡೆ ಮಾಡಿ ಹಿಂಗೆ ಬಿಟ್ಟರೆ ಆಯಿತು. ಸೊ ಎಣ್ಣೆನೂ ಅಷ್ಟೇ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆ ಆಯಿತಾ. ಇನ್ನೊಂದು ಸ್ವಲ್ಪ ಕಾಯಲಿ. ಸ್ವಲ್ಪ ಎಣ್ಣೆ ಕಾದಿದ್ದಿಲ್ಲ ಅಂತ ನೋಡೋಕ್ಕೆ ಜಸ್ಟ್ ಈ ಥರ ಒಂದು ಸ್ವಲ್ಪ ಹಾಕಿದರೆ ಸಾಕು, ಮೇಲ್ ಬರುತ್ತೆ. ಸೊ ಇವಾಗ ಎಣ್ಣೆ ಪರ್ಫೆಕ್ಟಾಗಿ ಒಳ್ಳೆ ಕಾದಿದೆ. ಇವಾಗ ಒಂದೊಂದಾಗಿ ಬಿಡೋಣ. ಸೊ ಸ್ವಲ್ಪ ಕೈಯಲ್ಲಿ ತಗೊಳ್ಳಿ, ತಗೊಂಡು ನಿಧಾನವಾಗಿ ಈ ಥರ. ನಾನಂತೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಬಿಡ್ತಾ ಇದ್ದೀನಿ. ಇಷ್ಟು ಫ್ರೈ ಆದರೆ ಸಾಕಾಯ್ತಾ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ಇಷ್ಟು ಕಲರ್ ಆದರೆ ಸಾಕು. ಆಮೇಲೆ ಗುಳ್ಳೆಗಳು ಕಮ್ಮಿ ಆದರೆ ಬೆಂದಿದೆ ಅಂತ ಅರ್ಥ. ಸೊ ಇದು ಇವಾಗ ಕಮ್ಮಿ ಆಗ್ತಾ ಬಂದಿದೆ, ಸಾಕು, ಇಷ್ಟು ಸಾಕು. ಇವಾಗ ಇದನ್ನ ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡೋಣ. ಸೊ ಸೆಕೆಂಡ್ ಬ್ಯಾಚು ಅಷ್ಟೇ ಇದೇ ಥರನೇ ಬಿಟ್ಟರೆ ಆಯಿತು. ನೋಡಿ ಒಳ್ಳೆ ಜಾಮೂನ್ ಥರ ಕಾಣುತ್ತೆ. ಸಾಫ್ಟ್ ಇದು ಏನು ಗೊತ್ತ, ಇವಾಗ ತೆಗಿಯೋಕೆ ಒಳ್ಳೆ ಸಾಫ್ಟ್ ಸಾಫ್ಟ್ ಅನಿಸುತ್ತೆ ಆಯಿತಾ. ಸೊ ಆಮೇಲೆ ಗಟ್ಟಿಯಾಗುತ್ತೆ, ಸಖತ್ತಾಗಿತ್ತು ಆಯಿತಾ. ನಾನು ಆಲ್ರೆಡಿ ಒಂದು ತಿಂದು ನೋಡಿದೆ. ಅಂದರೆ ಆಲ್ರೆಡಿ ಒಂದು ಫಸ್ಟಿಗೆ ಹಾಕಿದ್ನಲ್ಲ, ಎಣ್ಣೆ ತುಂಬ ಕಾದಿತ್ತಲ್ಲ, ಅದು ಬೆಂದೋಗಿತ್ತು ಅಷ್ಟು ಬೇಗ. ಸೊ ತಿಂದು ನೋಡಿದೆ, ತುಂಬ ಚೆನ್ನಾಗಾಗಿತ್ತು. ಸೊ ಸೆಕೆಂಡ್ ಬ್ಯಾಚ್ ಅದೇ ಥರ ಬಿಡ್ತೀನಿ ಇವಾಗ. ಗಾರಿಗೆ ಆಲ್ರೆಡಿ ರೆಡಿಯಾಗಿದೆ. ಡೆಕೋರೇಷನ್ ನೋಡಿ ಹಾರ್ಟ್ ಶೇಪಲ್ಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಟೇಸ್ಟ್ ನೋಡೋಣ.